ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತು ಗಣೇಶ ಹಬ್ಬದ ಪ್ರಯುಕ್ತ ಸಿಹಿ ಕಡುಬು ಮಾಡ್ತಾ ಇದ್ದೀನಿ. ಒಂಚೂರು ಒಡ್ಕೊಳ್ದೇ ಇರೋ ಹಾಗೆ, ಸೀಳ್ದೇ ಇರೋ ಹಾಗೆ ತುಂಬ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸಿಹಿ ಕಡುಬು ಮಾಡ್ಕೊಳ್ಳೋದಕ್ಕೆ ಅದರ ಹೂರಣ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಕಪ್ ಆಗುವಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನ ಒಂದು 2 ನಿಮಿಷ ಆಗುವಷ್ಟು ಬೆಚ್ಚಗೆ ಮಾಡ್ಕೊಂಡು ಹುರಿದಿದ್ದೀನಿ. ಈಗ ಅದೇ ಮಿಕ್ಸಿ ಜಾರಿಗೆ ಹುರಿದಿಟ್ಟಿರೋಂಥ ಗಸಗಸೆ ಮತ್ತು ಹುರಿದಿಟ್ಟಿರೋ ಅಂಥ ಎಳ್ಳು ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ಉಪಯೋಗಿಸ್ಕೋತಾ ಇದ್ದೀನಿ. ಇದಕ್ಕೆ ನಾನು 3/4 ಕಪ್ ಆಗುವಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಇದನ್ನೆಲ್ಲಾನು ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದಕ್ಕೊಂದು 2 ಏಲಕ್ಕಿನ ಸಿಪ್ಪೆ ತೆಗೆದು ಹಾಕೋತಾ ಇದ್ದೀನಿ. ಇಲ್ಲ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಈ ಪುಡಿಗೆ ನಾನು ಅರ್ಧ ಕಪ್ ಆಗುವಷ್ಟು ಹಸಿ ಕಾಯಿ ತುರಿ, ಫ್ರೆಶ್ ಆಗಿ ತುರಿದಿರೋಂಥ ಕಾಯಿ ತುರಿ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡಿರೋಣ. ಈಗ ಕಡುಬು ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟಿನ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ ಆಗುವಷ್ಟು ನೀರನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಘಮ ಘಮ ಅನ್ಲಿ ಅಂತ, ಜೊತೆಗೆ ಗಂಟಾಗದೆ ಇರಲಿ ಅಂತ. 2 ಕಪ್ ನೀರಿಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಈ ರೀತಿ ಕುದೀತಾ ಇರೋ ನೀರಿಗೆ ಹಾಕೋತಾ ಇದ್ದೀನಿ. ಒಂದು ಸ್ಪ್ಯಾಚುಲ ತಗೊಂಡು ನೀಟಾಗಿ ಸ್ವಲ್ಪ ನಿಧಾನವಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲ ಮುದ್ದೆ ಮಾಡಕ್ ಬರುತ್ತೆ ಅನ್ನೋರು ಮುದ್ದೆ ಕೋಲ್ ಕೂಡ ಉಪಯೋಗಿಸ್ಕೋಬಹುದು. ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇದನ್ನ ಹಾಗೆ ಬೇಯಕ್ಕಿಡೋಣ. ಸಿಮ್ಮಲ್ಲಿರಲಿ ಸ್ಟವ್. ನೋಡಿ, ಈ ರೀತಿ ಬೆಂದಿದೆ. ಇಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಳಕ್ ಬರೋರು ಇಲ್ಲ ಮುದ್ದೆ ಕೋಲಿರೋರು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅದು ಹೇಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ, ನಾವು ಈ ರೀತಿ ಸ್ವಲ್ಪ ಆಗೋಷ್ಟು ಹಿಟ್ಟು ತಗೊಂಡು ಈಗ ಪ್ರೆಸ್ ಮಾಡಿದ್ರೆ ಅದು ಕೈಗೆ ಅಂಟಬಾರ್ದು. ಈಗ ಕರೆಕ್ಟಾಗಿದೆ ಅಂತ ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದನ್ನ ಚೆನ್ನಾಗಿ ನಾದ್ಕೊಳ್ಳೋಣ. ಗಂಟಿಲ್ಲದೆ ಇರೋ ಹಾಗೆ ಮತ್ತು ಸ್ವಲ್ಪ ಸಾಫ್ಟ್ ಆಗೋ ಹಾಗೆ ಸ್ವಲ್ಪ ಕೈ ಒದ್ದೆ ಮಾಡ್ಕೊಳ್ತಾ ಈ ರೀತಿ ಅದನ್ನು ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ kadubu. ಆಗ ಹಬೆಲ್ ಬೇಯಿಸೋವಾಗ ಅದು ಸೀಳ್ಕೊಳ್ಳೋದಾಗ್ಲಿ ಇಲ್ಲ ಮುರಿದೋಗೋದಾಗ್ಲಿ ಆಗಲ್ಲ. ನೋಡಿ, ಇಷ್ಟು ಸಾಫ್ಟ್ ಆಗಿದ್ರೆ ಸಾಕು ಹಿಟ್ಟು. ಈಗ ಕರೆಕ್ಟಾಗಿ ಆಗಿದೆ. ಇದನ್ನೆಲ್ಲ ಒಂದು ಹಾಟ್ ಬಾಕ್ಸಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತಗೊಳ್ಳೋಣ. ಈಗ ಒಂದು ಸ್ವಲ್ಪ ಆಗುವಷ್ಟು ಹಿಟ್ಟನ್ನ ನಾನೊಂದು ಪ್ರೆಸ್ಸಿಂಗ್ ಮಿಷಿನಲ್ಲಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಬಟರ್ ಪೇಪರ್ ಇಟ್ಕೊಂಡಿದ್ದೀನಿ. ಇಲ್ಲ ಅನ್ನೋರು ಪ್ಲಾಸ್ಟಿಕ್ ಒಂದು ಹಾಳೆ ಇಟ್ಕೊಂಡ್ರು ಆಗುತ್ತೆ. ಈ ರೀತಿ ಹಾಕಿ ಒಂದ್ಸತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಜೋರಾಗೂ ಪ್ರೆಸ್ ಮಾಡಬೇಡಿ, ತೆಳ್ಳಗಾದ್ರೂ ಚೆನ್ನಾಗಿರಲ್ಲ, ತುಂಬಾ ದಪ್ಪ ಇದ್ರೂ ಸರಿ ಇರಲ್ಲ. ಈ ರೀತಿ kadubu ಮೇಕರ್ ಇರುತ್ತಲ್ವಾ, ಇದಕ್ಕೆ ಸುತ್ತ ತುಪ್ಪ ಸವರ್ಕೊಂಡು ನಾವು ಮಾಡಿಟ್ಕೊಂಡಿರೋಂತಹ ಈ ಶೀಟ್ ಇರುತ್ತಲ್ವಾ, ಅಕ್ಕಿ ಹಿಟ್ಟಿನ ಶೀಟು ಇಟ್ಕೊಂಡು ಮಧ್ಯೆ ಸ್ಟಫಿಂಗ್ ಫಿಲ್ ಮಾಡಿಕೊಂಡು ಅದನ್ನ ಪ್ರೆಸ್ ಮಾಡ್ಕೊಳ್ಳೋಣ. ಬಂದಿರೋಂಥ ಎಕ್ಸ್ಟ್ರಾಸ್ ಎಲ್ಲ ರಿಮೂವ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸಿಹಿ ಕಡುಬು. ಇಷ್ಟೇ ಚೆನ್ನಾಗಾಗುತ್ತೆ. ಹೀಗೆ ಎಲ್ಲ ಕಡುಬನ್ನು ಮಾಡ್ಕೊಂಡು ನಾವು ಇದನ್ನ ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋಣ. ಇಡ್ಲಿ ಕುಕ್ಕರ್ ಇರೋರು ಇಡ್ಲಿ ಕುಕ್ಕರಲ್ಲಿ ಇಟ್ಕೋಬಹುದು, ಇಲ್ಲಾಂದ್ರೆ ಈ ರೀತಿ ಒಂದು ಪ್ಯಾನಲ್ಲಿ ನೀರಿಟ್ಟು ಅದ್ರಲ್ಲಿ ಕೂಡ ಬೇಯಿಸ್ಕೊಬೋದು ಸ್ಟೀಮ್ ಥರ. ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ರೆಡಿಯಾಗಿದೆ ಸಿಹಿ ಕಡುಬು. ಒಂದು ಕೂಡ ಒಡೆದೋಗಿಲ್ಲ ಅಥವಾ ಸೀಳ್ಕೊಂಡಿರೋದಾಗ್ಲಿ ಆಗಿಲ್ಲ. ಇಷ್ಟೇ ಪರ್ಫೆಕ್ಟಾಗಿ ನೀವು ಕೂಡ ಮಾಡ್ಕೋಬಹುದು. ಅಕ್ಕಿ ಹಿಟ್ಟನ್ನ ನಾವು ನಾದ್ಕೋತೀವಲ್ವ, ಅದರಲ್ಲೇ ಇದ್ರಲ್ಲಿ ಮೇನ್ ಟ್ರಿಕ್ಸ್ ಇರೋದು. ನೀವು ಈ ಗೌರಿ ಗಣೇಶ ಹಬ್ಬಕ್ಕೆ ಈ ರೀತಿಯಾಗಿ ಸಿಹಿ ಕಡುಬು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.